ಈಗ ಪ್ರಕರಣ ಆದ ನಂತರ ರಾಘವೇಂದ್ರ ಬಗ್ಗೆ ಹಲವು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಬೇರೆ ಬೇರೆ ಕೇಸಲ್ಲಿ ಭಾಗಿಯಾಗಿದ್ದ ಅಂತಕ್ಕಂಥದ್ದು ಆಗಿರ್ಬೋದು, ಮತ್ತು ನಿಮ್ಮ ಮೇಲೂ ಕೂಡ ಕಳ್ಳತನದ ಆರೋಪವನ್ನು ಕೆಲವರು ಹೊರಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತಾರೆ?
ಏನೇ ಇಲ್ಲ ಸರ್, ರೌಡಿ ಶೀಟ್ ತೆಗ್ಸಿದ್ದಾರೆ ಸರ್. ಈಗ ಅವನ ಬಗ್ಗೆ ತನಿಖೆ ಮಾಡಬೇಕಲ್ಲ ಸರ್. ಈಗ ಯಾರೋ ಒಬ್ಳು ಹೇಳಿದಾಳೆ ಅಂದ ತಕ್ಷಣ ಇದು ಮಾಡೋದಲ್ಲ ಸರ್. ಅಕ್ಕಪಕ್ಕ ಊರು ಜನ ಇದ್ದಾರೆ, ಅಕ್ಕಪಕ್ಕ ಮನೆ ಇದೆ ಸರ್, ಕೇಳಲಿ ಸರ್, ಕೇಳಿಬಿಟ್ಟು ಇದು ಮಾಡಲಿ ಸರ್. ಹೆಂಗೆ ಅವಳು ರೌಡಿ ಶೀಟ್ ಅಂತ ಹೇಳಿ ಇದು ಮಾಡಿಸಿದ್ಲು ಸರ್, ಅದ್ರ ಬಗ್ಗೆ ನನಗೆ ಬೇಕೇ ಬೇಕು ಸರ್. ಈಗ ಅದ್ರ ಬಗ್ಗೆ ಬೇಕು ಸರ್. ಈಗ
ಕಳ್ಳತನದ ಆರೋಪ ಕೂಡ ಮಾಡಿದ್ದಾರೆ, ಚಿನ್ನದ ಸರ ಕಳ್ಳತನ ಮಾಡಿದರು ಹಾಗೆ ಅಂತೆಲ್ಲ ಹೇಳಿದ್ದಾರೆ ಕೆಲವರು, ಅದೆಲ್ಲ ಸುದ್ದಿ ಹಬ್ಬಿದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸುಳ್ಳು ಸರ್. ನ್ಯಾಯ ಕೊಡಿಸ್ರಿ ಸರ್ ಪಾಪ. ಈಗ ಯಾವುದೇ ಒಂದು ಹೆಣ್ಮಗ್ಳಿಗೆ ಅನ್ಯಾಯ ಆದ್ರೂ ಒಂದೇ ಸರ್, ನ್ಯಾಯ ಕೊಡಿಸ್ರಿ. ಅದು ಬಿಟ್ಟು ಕರ್ಕೊಂಬಂದು ನನಗೆ ರೌಡಿಸಮ್ ಮಾಡಿದ್ರೆ ಯಾಕೆ ಸರ್? ಪೊಲೀಸ್ ಇತ್ತಲ್ಲ, ಕೊಡ್ಬೋದಾಯ್ತಲ್ಲ ಸರ್ ಒಂದು ಕಂಪ್ಲೇಂಟು.
ಹ್ಞೂ ಸುಳ್ಳು ಹೇಳಿದ್ದಾರೆ ಅಂತ.
ಸ್ಟೇಷನ್ ಇತ್ತು ಸರ್. ಈಗ ಕಾನೂನು ಮುಂದೆ ಯಾವುದು ಇದೆಯಲ್ಲ ಸರ್, ಸ್ಟೇಷನ ಪೊಲೀಸ್ ಇದ್ದರು, ನನಗೆ ಹಿಂಗೆ ರಘು ತೊಂದರೆ ಕೊಡ್ತಿದ್ದೀನಿ ಅಂತ ಕೊಡ್ಬೋದಾಯ್ತಲ್ಲ ಸರ್ ಹೋಗಿ, ಆ ಥರ ಹೇಳಿ ಕೊಡ್ಬೋದಾಯ್ತು ಸರ್. ರಘು ಏನು ಡಾನಲ್ಲ ಸರ್, ಬುದ್ಧಿ ಕಲಿಸ್ಬೋದಾಯ್ತು ಸರ್. ಈಗ ಇದು ಸುಳ್ಳು ತಾನೇ ಸರ್ ಆರೋಪ?
ಹ್ಞೂ.
ಆಯಿತು ಸರ್, ಅಕ್ಕಪಕ್ಕ ಇಲ್ಲೇ ಎಲ್ಲೂ ಬೇಡ ಸರ್, ಅಕ್ಕಪಕ್ಕದ ಮನೆಯಲ್ಲೇ ಹೋಗಿ ಕೇಳ್ರಿ ಸರ್ ನಾವೇನು ಅಂತ. 3 ವರ್ಷ ಇಲ್ಲಿ ಬಂದು 4 ವರ್ಷ ಆಯಿತು ಸರ್, ನನ್ನ ಮನೆ ಬಾಗಿಲು ಬಿಟ್ಟು ಹೊರಗೆ ದಾಟಿಲ್ಲ ಸರ್. ಕೇಳ್ರಿ ಸರ್, ಯಾರನ್ನಾದರೂ ಕೇಳ್ರಿ. ನನ್ನ ಗಂಡ ಮಾಡಿರೋ ಇದನ್ನ ನನಗೆ ದಕ್ಕಿಸ್ಕೊಳಕ್ಕೆ ಆಗ್ತಿಲ್ಲ ಸರ್. ಹಂಗಾಗಿ ಸುಸ್ತು ಬಿದ್ದೆ ಅಂತ ನಾನು ಹೋದೆ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಸರ್. ನಾನು ಅಕ್ಕಪಕ್ಕ ಯಾವ ಜನತೆಗೂ ನಾನು ಮಾತಾಡಲ್ಲ, ಕೇಳ್ರಿ ಸರ್. ಬಂದು 4ನೇ ವರ್ಷ ಸರ್ ಈಗ.